Hello dear friends, welcome back to our channel. ಇವತ್ತಿನ ತರಗತಿಯಲ್ಲಿ ನಾವು ಚೋಳರ ರಾಜಮನೆತನ ಜೊತೆಗೆ ಚೋಳರು ವಾಸ್ತುಶಿಲ್ಪಕ್ಕೆ ನೀಡಿರುವಂತಹ ವಿಶೇಷ ಕೊಡುಗೆಗಳು ಯಾವ್ಯಾವುದು ಅಂತ ಹೇಳಿ ಇವತ್ತಿನ ತರಗತಿಯಲ್ಲಿ ನೋಡೋಣ ಬನ್ನಿ. ಇಲ್ಲಿ ಎರಡು ಕಂಚಿನ ವಿಗ್ರಹಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಏನಿದೆ ಅಂತ ಹೇಳಿದ್ರೆ ನಟರಾಜನ ಒಂದು ಕಂಚಿನ ಒಂದು ಶಿಲ್ಪ ಇದೆ. ಇಲ್ಲಿ ಏನಿದೆ, ಬಾಲಮುರಳಿ ಕೃಷ್ಣ ಕಾಳಿಂಗನ ಮೇಲೆ ನಲಿದಾಡುವಂತಹ ಒಂದು ದೃಶ್ಯ. ಇದು ನಮ್ಮ ಭಾರತೀಯ ವಾಸ್ತುಶಿಲ್ಪಕ್ಕೆ ಯಾರು ಕೊಟ್ಟಿರುವಂಥ ಕೊಡುಗೆ ಕಂಚಿನ ವಾಸ್ತುಶಿಲ್ಪ ಅಂತ ಹೇಳಿದ್ರೆ ನಮ್ಮ ಚೋಳರು ಕೊಟ್ಟಿರುವಂತಹ ಒಂದು ವಿಶೇಷವಾದ ಕೊಡುಗೆ ಅಂತೇಳಿ ಹೇಳ್ಬೋದು. ಇಲ್ಲಿ ಕಂಚು ಅಂತ ಹೇಳಿದ್ರೆ ತಾಮ್ರ ಮತ್ತು ತವರ ಇದೆರಡರ ಒಂದು ಮಿಶ್ರಲೋಹನೇ ಕಂಚು. ಇದರಲ್ಲಿ ಕಂಚು ಗಟ್ಟಿಯಾಗಿರ್ತದೆ, ಹೊಳಪನ್ನು ಹೊಂದಿರ್ತದೆ. ಹಾಗಾಗಿ ಅಚ್ಚುಗಳಲ್ಲಿ ಕಂಚನ್ನು ಎರಕ ಹೊಯ್ದು ಕಂಚಿನ ವಿಗ್ರಹಗಳನ್ನು ತಯಾರಿಸಲಾಗ್ತದೆ. ಈ ಒಂದು ವಿಧಾನ ಇಂದಿಗೂ ಕೂಡ ರೂಢಿಯಲ್ಲಿದೆ ಅಂತೇಳಿ ಹೇಳ್ಬೋದು. ಇನ್ನು ಚೋಳರು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ವಿಶೇಷವಾದ ಕೊಡುಗೆಯನ್ನು ನೀಡಿದಾರಂತ ಹೇಳಿ ಈಗಾಗಲೇ ನಮ್ಮೆಲ್ಲರಿಗೆ ಕೂಡ ಗೊತ್ತಿದೆ. ಇಲ್ಲಿ ತಂಜಾವೂರಿನ ಬೃಹದೀಶ್ವರ ಮಂದಿರ ಚೋಳರ ವಿಶ್ವವಿಖ್ಯಾತ ವಾಸ್ತುಕೃತಿ ಅಂತೇಳಿ ಹೇಳ್ಬೋದು. ಎಲ್ಲಿದು? ತಂಜಾವೂರಿನ ಬೃಹದೀಶ್ವರ ಮಂದಿರ. ಇದು 1000 ವರ್ಷಗಳಷ್ಟು ಹಿಂದಿನದಾಗಿದೆ. ಇನ್ನು ಹೇಳಬೇಕಂತ ಹೇಳಿದ್ರೆ ಬೃಹದೀಶ್ವರ ದೇವಾಲಯ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ತಂಜಾವೂರಲ್ಲಿರುವಂತಹ ಬೃಹದೀಶ್ವರ ದೇವಾಲಯ. ಇಲ್ಲಿ ಬೃಹದೀಶ್ವರ ದೇವಾಲಯದ ವಿಮಾನವನ್ನು ಗಮನಿಸಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ವಿಮಾನ ಅಂತ ಹೇಳಿದ್ರೆ ಗರ್ಭಗುಡಿಯ ಮೇಲಿರುವಂತಹ ಗೋಪುರ. ಇಲ್ಲಿ ವಿಮಾನ ಅಂತ ಹೇಳಿದ್ರೆ ಏನು? ಗರ್ಭಗುಡಿಯ ಮೇಲಿರುವಂತಹ ಒಂದು ಗೋಪುರ. ಇದು ಈ ಒಂದು ದೇವಾಲಯದ ವಿಮಾನ 13 ಅಂತಸ್ತುಗಳಲ್ಲಿ ಮೇಲೆದ್ದು ಗಗನವನ್ನು ಮುಟ್ಟುವಂತಿದೆ. ಅಂದರೆ ಎಷ್ಟು ಅಂತಸ್ತುಗಳಿದೆ ಅಂತ ಹೇಳಿದ್ರೆ 13 ಅಂತಸ್ತುಗಳಿದೆ. ವಿಮಾನದ ಎತ್ತರ ಎಷ್ಟಿದೆ ಅಂತ ಹೇಳಿದ್ರೆ 61 ಮೀಟರ್, ಅಂದರೆ 200 ಅಡಿಗಳಷ್ಟು ಎತ್ತರವಿದೆ. ಜೊತೆಗೆ ಈ ಏನು ಬೃಹದೀಶ್ವರ ದೇವಾಲಯ ಇದೆಯಲ್ಲ, ಇದು ಭಾರತದಲ್ಲಿಯೇ ಎತ್ತರದ ಹಾಗೂ ಗಾತ್ರದಲ್ಲಿ ಅತಿ ದೊಡ್ಡದಾದ ದೇವಾಲಯ ಅಂತೇಳಿ ಹೇಳ್ಬೋದು. ಯಾವುದು? ತಂಜಾವೂರಿನ ಚೋಳರ ಒಂದು ಕಾಲದಲ್ಲಿ ನಿರ್ಮಾಣವಾದ ಬೃಹದೀಶ್ವರ ದೇವಾಲಯ ಭಾರತದಲ್ಲಿಯೇ ಎತ್ತರದಲ್ಲಿ ಹಾಗೆಯೇ ಗಾತ್ರದಲ್ಲಿ ಅತಿ ದೊಡ್ಡದಾದ ದೇವಾಲಯವಾಗಿದೆ. ಜೊತೆಗೆ ಇದು ವಿಶ್ವ ಪರಂಪರೆಯ ತಾಣ ಅಂತ ಹೇಳಿ ಮನ್ನಣೆ ಪಡೆದಿದೆ. ಯಾವುದು? ತಂಜಾವೂರಿನ ಬೃಹದೀಶ್ವರ ದೇವಾಲಯ. ವಿಮಾನದ ಈ ಒಂದು ಗೋಪುರದ ವಿಮಾನದ ಎತ್ತರ ಏನು ಗೋಪುರ ಇದೆಯಲ್ಲ ಅದರ ಒಂದು ಎತ್ತರ ಎಷ್ಟಿದೆ? 61 ಮೀಟರ್, ಅಂದರೆ 200 ಅಡಿ ಎತ್ತರವಾಗಿದೆ ಅಂತೇಳಿ ಹೇಳ್ಬೋದು. ಈಗಾಗಲೇ ಇಲ್ಲಿ ನಮಗೆ ಕಾಣಿಸ್ತಾ ಇರುವುದು ತಂಜಾವೂರಿನ ಬೃಹದೀಶ್ವರ ದೇವಾಲಯ.
ನೋಡಿ, ಎಲ್ಲ ಶಿವಾಲಯಗಳ ಮುಂಭಾಗದಲ್ಲಿ ನಂದಿ ವಿಗ್ರಹ ಇರುವುದು ವಾಸ್ತುಶಿಲ್ಪದ ಒಂದು ಲಕ್ಷಣ. ಇಲ್ಲಿನ ನಂದಿ ವಿಗ್ರಹ ದಕ್ಷಿಣ ಭಾರತದಲ್ಲಿಯೇ ಗಾತ್ರದಲ್ಲಿ ದೊಡ್ಡದು. ಇದು ಕೂಡ ಬಹಳ ವಿಶೇಷವಾದ ಒಂದು ಕೊಡುಗೆ. ಯಾರ ಕಾಲದ್ದು? ಚೋಳರ ಕಾಲದ್ದು. ಚೋಳರ ಇನ್ನೊಂದು ಬೃಹತ್ ದೇವಾಲಯ ಅಂತ ಹೇಳಿದ್ರೆ ಗಂಗೈಕೊಂಡ ಚೋಳಪುರಂ ಎಂಬಲ್ಲಿರುವಂತಹ ಶಿವಮಂದಿರ. ಗಂಗೈಕೊಂಡ ಚೋಳಪುರಂ ಇದು ಯಾರ ಕಾಲದ್ದು? ಚೋಳರ ಕಾಲದ್ದು. ಜೊತೆಗೆ ಇದು ಕೂಡ ಒಂದು ಬೃಹತ್ ದೇವಾಲಯ. ಆಮೇಲೆ ಇಲ್ಲಿರುವಂತಹ ದೇವರು ಯಾವ ಮಂದಿರ ಅಂತ ಹೇಳಿದ್ರೆ ಶಿವನ ಮಂದಿರ, ಶಿವ ದೇವಾಲಯ ಅಂತೇಳಿ ಹೇಳ್ಬೋದು. ಇಲ್ಲಿ ನೋಡಿ, ಭಾರತದ ರಿಸರ್ವ್ ಬ್ಯಾಂಕ್ 2010ರಲ್ಲಿ 1000 ಮುಖಬೆಲೆಯ ಸಹಸ್ರ ವರ್ಷ ತುಂಬಿರುವ ಬೃಹದೀಶ್ವರ ದೇವಾಲಯ ಎಂಬ ನಾಣ್ಯವನ್ನು ಹೊರತಂದಿದೆ. ಯಾವಾಗ? 2010ರಲ್ಲಿ ಭಾರತದ ರಿಸರ್ವ್ ಬ್ಯಾಂಕ್ 1000 ಮುಖ ಬೆಲೆಯ ಸಹಸ್ರ ವರ್ಷ ತುಂಬಿರುವಂತಹ ಒಂದು ಬೃಹದೀಶ್ವರ ದೇವಾಲಯದ ಚಿತ್ರವ ಇರುವಂತಹ ನಾಣ್ಯವನ್ನು ಹೊರತಂದಿದೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಪ್ರಮುಖವಾಗಿ ಚೋಳರ ಸಾಮ್ರಾಟರ ಬಗ್ಗೆ ನೋಡಬೇಕು. ದಕ್ಷಿಣ ಭಾರತದ ರಾಜಕೀಯ ಶಕ್ತಿಯಾಗಿ ಸುಮಾರು 4 ಶತಮಾನಗಳ ಕಾಲ ಆಳದವರು ಯಾರು? ಚೋಳ ಸಾಮ್ರಾಟರು. ತಂಜಾವೂರು ಅಂದರೆ ತಮಿಳುನಾಡು. ತಂಜಾವೂರು ಬರುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ, ಸಾಮಾನ್ಯವಾದ ಒಂದು ವಿಷಯ. ತಂಜಾವೂರಲ್ಲಿರುವಂತಹ ಅಂದರೆ ತಮಿಳುನಾಡಲ್ಲಿ ಏನು ತಮಿಳುನಾಡು ಇದೆಯಲ್ಲ, ಇದು ಚೋಳರ ರಾಜಧಾನಿ. ಚೋಳ ರಾಜರಲ್ಲಿ ರಾಜರಾಜ ಮತ್ತು ರಾಜೇಂದ್ರ ಪ್ರಮುಖರು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ತಿಳಿ ಹಳದಿ ಬಣ್ಣದಲ್ಲಿ ಗುರುತಿಸಿರುವಂಥ ವೆಂಗಿ, ಕಾಂಚಿ, ತಂಜಾವೂರು. ಇಲ್ಲಿ ಅವರ ರಾಜಧಾನಿ ನೋಡಿ, ಗಂಗೈಕೊಂಡ ಚೋಳಪುರಂ, ಏನು ಶಿವನ ಮಂದಿರ ಇದೆಯಲ್ಲ ಅಂತ ಹೇಳಿದ್ನಲ್ಲ ಅದು. ಇನ್ನು ಮಧುರೆ. ಇವಿಷ್ಟು ಕೂಡ ಅವರ ಕಾಲಕ್ಕೆ ಬರುವಂತಹ ಸ್ಥಳಗಳಾಗಿದೆ. ಇನ್ನು ರಾಜರಾಜ ಚೋಳ, ರಾಜರಾಜ ಪರಾಕ್ರಮಿ ಜೊತೆಗೆ ದಕ್ಷ ಆಡಳಿತಗಾರ ಆಗಿದ್ದ, ವಿಶಾಲವಾಗಿದ್ದ ಇವನ ಸಾಮ್ರಾಜ್ಯ ತುಂಗಾಭದ್ರಾ ನದಿಯ ದಕ್ಷಿಣಕ್ಕಿದ್ದ ಎಲ್ಲ ಪ್ರದೇಶಗಳು ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ ದ್ವೀಪಗಳನ್ನು ಒಳಗೊಂಡಿತ್ತು. ಸಾಮ್ರಾಜ್ಯದ ರಕ್ಷಣೆಗಾಗಿ ಪ್ರಬಲವಾದ ಭೂಸೇನೆ, ನೌಕಾದಳವನ್ನು ಕಟ್ಟಿದ್ದ. ಬೃಹದೀಶ್ವರ ದೇವಾಲಯ ರಾಜರಾಜನ ಕೊಡುಗೆ ಅಂತೇಳಿ ಹೇಳ್ಬೋದು. ಇನ್ನು ರಾಜೇಂದ್ರ ಚೋಳ, ರಾಜರಾಜನ ನೋಡಿ, ರಾಜರಾಜ ಚೋಳನ ಕಾಲದಲ್ಲಿ ಯಾವ ದೇವಾಲಯ ನಿರ್ಮಾಣ ಆಗಿತ್ತು? ಬೃಹದೀಶ್ವರ ದೇವಾಲಯ. ಬೃಹದೀಶ್ವರ ದೇವಾಲಯ ಬಹಳ ಪ್ರಸಿದ್ಧವಾದ ಒಂದು ದೇವಾಲಯ, ವಿಶ್ವವಿಖ್ಯಾತವಾದ ಒಂದು ದೇವಾಲಯ, ವಿಶ್ವ ಪರಂಪರೆಯ ತಾಣಕ್ಕೆ ಸೇರಿರುವ ಒಂದು ದೇವಾಲಯ ಅಂತೇಳಿ ಹೇಳ್ಬೋದು. ಇನ್ನು ರಾಜೇಂದ್ರ ಚೋಳ, ರಾಜರಾಜನ ಅನಂತರ ಅವನ ಮಗ ರಾಜೇಂದ್ರನು ಸಾಮ್ರಾಜ್ಯದ ಉತ್ತರಾಧಿಕಾರಿ ಆಗ್ತಾನೆ.
ನೋಡಿ, ಇನ್ನು ಉತ್ತರ ಭಾರತದ ಯಶಸ್ವಿ ದಂಡಯಾತ್ರೆಯು ಇವನ ಒಂದು ಮುಖ್ಯ ಸಾಧನೆ. ವಿಜಯದ ನೆನಪಿಗಾಗಿ ರಾಜೇಂದ್ರನು ಗಂಗೈಕೊಂಡ, ನೋಡಿ ಗಂಗೈಕೊಂಡ ಅನ್ನುವಂತಹ ಬಿರುದನ್ನು ಯಾರು ಧರಿಸಿದ್ರು ಅಂತ ಹೇಳಿದ್ರೆ ರಾಜೇಂದ್ರ ಚೋಳನು ಧರಿಸಿದ್ದ. ಗಂಗೈಕೊಂಡ ಚೋಳಪುರಂ ಎಂಬ ಹೊಸ ರಾಜಧಾನಿಯನ್ನ ಹಾಗೇನೆ ಅಲ್ಲೊಂದು ಬೃಹತ್ ಶಿವ ದೇವಾಲಯವನ್ನು ಕೂಡ ನಿರ್ಮಿಸಿದ. ರಾಜಧಾನಿಯ ಸಮೀಪ ನೀರಾವರಿಗೆ ಯೋಗ್ಯವಾದ ಚೋಳಗಂಗಂ ಎಂಬ ಭಾರೀ ಗಾತ್ರದ ಕೆರೆಯನ್ನು ಕೂಡ ತೋಡಿಸಿದ ಅಂತೇಳಿ ಹೇಳ್ಬೋದು. ಉತ್ತರ ಭಾರತದಿಂದ ಸಂಭ್ರಮದಿಂದ ಹೊತ್ತು ತಂದ ಪವಿತ್ರ ಗಂಗಾಜಲವನ್ನು ವಿಧಿವತ್ತಾಗಿ ಕೆರೆಗೆ ಸುರಿಯಲಾಯಿತು. ಹಾಗಾಗಿ ಅಂದರೆ ನಮ್ಮ ಪೂರ್ವಜರಿಗೆ ಗಂಗಾಜಲದ ಬಗ್ಗೆ ಎಂಥ ಪೂಜ್ಯ ಭಾವನೆ ಇತ್ತು ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಆಗ್ನೇಯ ಏಷ್ಯಾದ ಸುಮಾತ್ರದಲ್ಲಿರುವ ಶ್ರೀ ವಿಜಯ ರಾಜ್ಯವನ್ನು ಗೆದ್ದುಕೊಂಡಿದ್ದು ರಾಜೇಂದ್ರನ ಇನ್ನೊಂದು ಗಣನೀಯ ಸಾಧನೆ ಅಂತೇಳಿ ಹೇಳ್ಬೋದು. ಎಲ್ಲಿದು? ಏಷ್ಯಾದ ಸುಮಾತ್ರದಲ್ಲಿನ ಶ್ರೀ ವಿಜಯ ರಾಜ್ಯವನ್ನು ಗೆದ್ದುಕೊಂಡದ್ದು. ಇಲ್ಲಿ ಪ್ರಮುಖವಾಗಿ ನೋಡಿ, ರಾಜರಾಜ ಚೋಳ ದಕ್ಷ ಆಡಳಿತಗಾರ ಆಗಿದ್ದ. ಶ್ರೀಲಂಕಾ, ಮಾಲ್ಡೀವ್ಸ್ ದ್ವೀಪಗಳನ್ನು ಕೂಡ ತುಂಗಭದ್ರಾ ನದಿಯಿಂದ ಹಿಡ್ಕೊಂಡು ಇವೆಲ್ಲವನ್ನ ಕೂಡ ಒಳಗೊಂಡಿರುವಂಥದ್ದು. ಪ್ರಬಲವಾದ ಭೂಸೇನೆ, ನೌಕಾದಳ ಇತ್ತು. ಜೊತೆಗೆ ಬೃಹದೀಶ್ವರ ದೇವಾಲಯ ಇದೆಯಲ್ಲ, ಇದು ರಾಜರಾಜನ ಕೊಡುಗೆಯಾಗಿದೆ. ಇನ್ನು ರಾಜೇಂದ್ರ ಚೋಳ, ರಾಜರಾಜನ ಮಗ ರಾಜೇಂದ್ರ ಚೋಳ ಉತ್ತರಾಧಿಕಾರಿ ಆಗ್ತಾರೆ. ಉತ್ತರ ಭಾರತದ ಯಶಸ್ವಿ ದಂಡಯಾತ್ರೆಯ ನಂತರ ಆ ಒಂದು ಬಿರುದನ್ನು ಧರಿಸ್ತಾನೆ. ಆ ಒಂದು ಬಿರುದು ಏನಂತ ಹೇಳಿದ್ರೆ ಗಂಗೈಕೊಂಡ. ಜೊತೆಗೆ ಗಂಗೈಕೊಂಡ ಚೋಳಪುರಂ ಎಂಬ ಹೊಸ ರಾಜಧಾನಿಯನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಜೊತೆಗೆ ಆ ಒಂದು ಗಂಗೈಕೊಂಡ ಚೋಳಪುರಮಲ್ಲಿ ಶಿವ ದೇವಾಲಯವನ್ನು ಕಟ್ಟಿಸ್ತಾರೆ. ಜೊತೆಗೆ ರಾಜಧಾನಿಯ ಸಮೀಪ ನೀರಾವರಿಗೆ ಯೋಗ್ಯವಾದ ಚೋಳಗಂಗಂ ಎಂಬ ಭಾರಿ ಗಾತ್ರದ ಕೆರೆಯನ್ನು ತೋಡಿಸ್ತಾನೆ. ಇನ್ನು ಉತ್ತರ ಭಾರತದಿಂದ ಸಂಭ್ರಮದಿಂದ ಹೊತ್ತು ತಂದ ಪವಿತ್ರ ಗಂಗಾಜಲವನ್ನು ಈ ಒಂದು ಕೆರೆಗೆ ಸುರಿಯಲಾಗುತ್ತೆ. ಇನ್ನು ಸಾಹಿತ್ಯ ನೋಡಿ, ಚೋಳರ ಆಳ್ವಿಕೆಯ ಕಾಲ ತಮಿಳು ಸಾಹಿತ್ಯ ಸಂಸ್ಕೃತಿಯ ಸುವರ್ಣಯುಗ. ಯಾರ ಸಾಹಿತ್ಯ ಅಂತ ಹೇಳಿದ್ರೆ ತಮಿಳು ಸಾಹಿತ್ಯ. ನೋಡಿ, ಇವರ ಕಾಲದಲ್ಲಿ ಭಕ್ತಿ ಸಾಹಿತ್ಯ ಹುಲುಸಾಗಿ ಬೆಳೆಯಿತು. ಪೆರಿಯ ಪುರಾಣಂ ಭಕ್ತಿ ಸಾಹಿತ್ಯದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಇದೇ ಕಾಲಕ್ಕೆ ಸೇರಿದ ನೋಡಿ ಕಂಬನ್ ಬರೆದಿರುವಂತಹ ರಾಮಾಯಣ ಇಂದಿಗೂ ಜನಪ್ರಿಯವಾಗಿದೆ. ಪೆರಿಯ ಪುರಾಣಂ ಭಕ್ತಿ ಸಾಹಿತ್ಯದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಜೊತೆಗೆ ಇದೇ ಕಾಲಕ್ಕೆ ಸೇರಿದ ಕಂಬನ್ ಬರೆದಿರುವ ರಾಮಾಯಣ ಇಂದಿಗೂ ಜನಪ್ರಿಯವಾಗಿದೆ. ಇನ್ನು ಗ್ರಾಮಾಡಳಿತ ಹೇಗಿತ್ತು, ಇದು ಬಹಳ ಇಂಪಾರ್ಟೆಂಟ್ ಇದೆ ನೋಡಿ. ಚೋಳರ ಗ್ರಾಮಾಡಳಿತ ಪದ್ಧತಿ ಆದರ್ಶಪ್ರಾಯವಾಗಿತ್ತು. ಗ್ರಾಮಾಡಳಿತವನ್ನು ಆಯಾ ಗ್ರಾಮ ಸಭೆಗಳೇ ನಡೆಸುತ್ತಿದ್ದವು. ನೋಡಿ, ಗ್ರಾಮ ಸಭೆಯ ಸದಸ್ಯರನ್ನ ಚುನಾಯಿಸಲಾಗುತ್ತಿತ್ತು. ಕೆಲವು ಮಂದಿ ಸದಸ್ಯರನ್ನ ಒಳಗೊಂಡ ಸಮಿತಿಗಳನ್ನು ರಚಿಸಿ ಅವುಗಳಿಗೆ ನಿರ್ದಿಷ್ಟವಾದ ಒಂದು ಕಾರ್ಯಗಳನ್ನು ಗೊತ್ತುಪಡಿಸಲಾಗುತ್ತಿತ್ತು. ಸಮಿತಿಗಳು ಹಣಕಾಸಿನ ಲೆಕ್ಕಗಳನ್ನು ಒಪ್ಪಿಸಬೇಕಾಗಿತ್ತು. ಅನರ್ಹ ಸದಸ್ಯರನ್ನ ಗ್ರಾಮ ಸಭೆಯಿಂದ ದೂರವಿಡುವ ಒಂದು ಕ್ರಮ ಇತ್ತು. ಚೋಳ ಗ್ರಾಮಾಡಳಿತ ವ್ಯವಸ್ಥೆಯು ಸಾಮಾನ್ಯವಾಗಿ ಇಂದಿನ ಪಂಚಾಯಿತಿ ವ್ಯವಸ್ಥೆಯಂತಿತ್ತು. ಅಂದರೆ ಈಗೇನು ನಮ್ಮ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಕೆಲಸ ಕಾರ್ಯಗಳು ಜೊತೆಗೆ ಒಂದು ಅಧಿಕಾರ ನಡೀತಾ ಇದೆಯಲ್ಲ, ಸೇಮ್ ಹೇಗಿತ್ತು ಆ ಒಂದು ಚೋಳರ ಗ್ರಾಮಾಡಳಿತ ಇತ್ತು. ಆಗ ಆ ಒಂದು ಗ್ರಾಮದ ಆಡಳಿತವನ್ನು ಗ್ರಾಮ ಸಭೆಗಳು ನಡೆಸ್ತಾ ಇದ್ದವು. ಜೊತೆಗೆ ಗ್ರಾಮ ಸಭೆಯ ಸದಸ್ಯರನ್ನ ಈಗೇನು ಪಂಚಾಯಿತಿ ಮೆಂಬರ್ ಅಂತ ಹೇಳಿ ಹೇಳ್ತೇವಲ್ಲ, ಹಾಗೇನೆ ಗ್ರಾಮ ಸಭೆಯ ಸದಸ್ಯರನ್ನ ಚುನಾಯಿಸಲಾಗ್ತಾ ಇತ್ತು. ಜೊತೆಗೆ ಕೆಲವು ಮಂದಿ ಸದಸ್ಯರನ್ನ ಒಳಗೊಂಡ ಸಮಿತಿಗಳನ್ನು ರಚಿಸಿ ಅವುಗಳಿಗೆ ನಿರ್ದಿಷ್ಟವಾದ ಕಾರ್ಯಗಳನ್ನು ಗೊತ್ತುಪಡಿಸಲಾಗ್ತಾ ಇತ್ತು. ಇಲ್ಲಿ ಭಾರತದಲ್ಲಿ ಆಡಳಿತ ನಡೆಸಿದ ಬ್ರಿಟಿಷ್ ಅಧಿಕಾರಿಗಳು ಚೋಳರ ದಕ್ಷ ಆಡಳಿತವನ್ನು ಮೆಚ್ಚಿಕೊಂಡು ಚೋಳರ ಕಾಲದ ಗ್ರಾಮಗಳು ಪುಟ್ಟ ಗಣರಾಜ್ಯಗಳು ಎಂಬಂತೆ ಬಣ್ಣಿಸಿದ್ದಾರೆ. ಯಾರು? ಬ್ರಿಟಿಷ್ ಅಧಿಕಾರಿಗಳು. ಯಾರ ಗ್ರಾಮವನ್ನು? ಚೋಳರ ಕಾಲದ ಗ್ರಾಮವನ್ನು. ಇನ್ನು ವ್ಯಾಪಾರದ ಬಗ್ಗೆ ಹೇಳೋದಾದರೆ ಚೋಳ ಸಾಮ್ರಾಜ್ಯ ಸಂಪತ್ಭರಿತ ಆಗಿತ್ತು. ವಿದೇಶಿ ವ್ಯಾಪಾರ ಬಿರುಸಾಗಿ ನಡೆದಿತ್ತು. ಚೀನಾ, ಸುಮಾತ್ರ, ಜಾವಾ, ಅರೇಬಿಯಾ ಮುಂತಾದ ಪ್ರದೇಶಗಳೊಡನೆ ಸಾಮ್ರಾಜ್ಯದ ವ್ಯಾಪಾರ ಬಹಳ ಉತ್ತಮ ಸಂಬಂಧವನ್ನು ಇರಿಸಿಕೊಂಡಿತ್ತು. ವ್ಯಾಪಾರಿ ಸಂಘಗಳು ದೇಶ ವಿದೇಶಗಳಲ್ಲಿ ವ್ಯಾಪಾರ ವಹಿವಾಟುಗಳನ್ನು ನಡೆಸುತ್ತಿದ್ದವು. ಇಲ್ಲಿ ಹೊಸ ಪದಗಳು ನೋಡಿ. ಕಾಲಂದುಗೆ, ಕಾಲಿನಲ್ಲಿ ಧರಿಸುವಂಥ ಒಂದು ಕಡಗ, ನೂಪುರ ಅಂತ ಹೇಳಿ ಇದೆ. ಈಗ ಇವೆಲ್ಲವೂ ಕೂಡ ಹೊಯ್ಸಳ ಆಳ್ವಿಕೆಯ ಕಾಲ ಯಾವಾಗಿತ್ತು? 1006ರಿಂದ 1346. ಚೋಳರ ಆಳ್ವಿಕೆಯ ಕಾಲ ಸುಮಾರು 850ರಿಂದ 1200ರವರೆಗೆ. ವಿಷ್ಣುವರ್ಧನ ಸುಮಾರು 1108ರಿಂದ 1141ರವರೆಗೆ. ಮೂರನೆಯ ಬಲ್ಲಾಳ 1291ರಿಂದ 1343ರವರೆಗೆ. ಇನ್ನು ವಿಜಯನಗರದ ಸ್ಥಾಪನೆ 1336. ರಾಜರಾಜ ಚೋಳ 985ರಿಂದ 1014ರವರೆಗೆ. ಇನ್ನು ರಾಜೇಂದ್ರ ಚೋಳ 1015ರಿಂದ 1044ರವರೆಗೆ. ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳಿದೆ, ಅದನ್ನಷ್ಟು ನೋಡೋಣ ಬನ್ನಿ.
ತಿರುಕ್ಕುರಳ್ನಲ್ಲಿ ಎಷ್ಟು ಪದ್ಯಗಳಿವೆ? 1300 ಪದ್ಯಗಳಿವೆ. ಅದರ ಕೆಲವು ನೀತಿವಾಕ್ಯ ನೋಡಿ. ಮನಸ್ಸಿನಲ್ಲಿ ಕಳಂಕ ಇಲ್ಲದಿರುವುದೇ ಧರ್ಮ. ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ. ರಾಜನಿಗೆ ಜಯ ತರುವುದು ಈಟಿಯಲ್ಲ, ಅವನ ನಿಷ್ಪಕ್ಷ ಆಡಳಿತ. ನೋಡಿ, ಮನಸ್ಸಿನಲ್ಲಿ ಕಳಂಕ ಇಲ್ಲದೆ ಏನಿರ್ತದಲ್ಲ ಅದೇ ಧರ್ಮ. ಜೊತೆಗೆ ಮಾನವರೆಲ್ಲರೂ ಕೂಡ ಹುಟ್ಟಿನಿಂದ ಒಂದೇ. ರಾಜನಿಗೆ ಜಯ ತರುವುದು ಈಟಿಯಲ್ಲ, ಅವನ ನಿಷ್ಪಕ್ಷ ಆಡಳಿತ. ಸಂಗಮ್ ಸಾಹಿತ್ಯ ರಚನೆ ಸುಮಾರು 2300 ವರ್ಷಗಳ ಹಿಂದಿನಿಂದ ಆರಂಭಗೊಂಡು ಸುಮಾರು 500 ವರ್ಷಗಳ ಕಾಲ ಮುಂದುವರಿಯಿತು. ಬನವಾಸಿಯು ವೈಜಯಂತಿ ಎಂಬ ಹೆಸರಿನಲ್ಲಿ ಸಾತವಾಹನರ ಪ್ರಾಂತೀಯ ರಾಜಧಾನಿಯಾಗಿತ್ತು. ಇನ್ನು ಸಾತವಾಹನರ ಆಳ್ವಿಕೆ ಸುಮಾರು 2300 ವರ್ಷಗಳ ಹಿಂದಿನಿಂದ ಆರಂಭಗೊಂಡು 4 ಶತಮಾನಗಳ ಕಾಲದವರೆಗೆ ಮುಂದುವರಿಯಿತು. ಇನ್ನು ಕದಂಬರ ಆಳ್ವಿಕೆ ಸುಮಾರು 1650 ವರ್ಷಗಳ ಹಿಂದೆ ಪ್ರಾರಂಭಗೊಂಡಿತ್ತು. ಅವರು ಸುಮಾರು 190 ವರ್ಷಗಳ ಕಾಲ ಆಳಿದರು. ಹಲ್ಮಿಡಿ ಮತ್ತು ತಾಳಗುಂದ ಶಾಸನಗಳು 1550 ವರ್ಷಗಳಷ್ಟು ಹಿಂದಿನವು. ಇನ್ನು ಗಂಗರ ಕಾಲದಲ್ಲಿ ಕೃಷಿ ಭೂಮಿ ಗಣನೀಯವಾಗಿ ವಿಸ್ತರಣೆಗೊಂಡಿತ್ತು. ಗಂಗರಾಜರು ಕೆರೆಕಟ್ಟೆಗಳನ್ನು ನಿರ್ಮಿಸಿ ವ್ಯವಸಾಯಕ್ಕೆ ನೆರವಿತ್ತರು. ಸಾಮಾನ್ಯವಾಗಿ ಗ್ರಾಮದಲ್ಲೊಂದು ಕೆರೆ ಇರ್ತಾ ಇತ್ತು. ಜೊತೆಗೆ ಪಶು ಸಂಪತ್ತು, ಬೇಳೆಕಾಳುಗಳ ಒಂದು ಬೆಳವಣಿಗೆ. ಇನ್ನು ಮಹಿಷಿ, ಗೋವು, ಅಶ್ವ, ಕುಕ್ಕುಟ ಅಂದರೆ ಎತ್ತು, ಮಹಿಷಿ ಅಂದರೆ ಎತ್ತು, ಗೋವು ಅಂತ ಹೇಳಿದ್ರೆ ಹಸು, ಅಶ್ವ ಅಂದರೆ ಕುದುರೆ, ಕುಕ್ಕುಟ ಅಂತಂದರೆ ಕೋಳಿ, ಇವೆಲ್ಲವೂ ಕೂಡ ಸಮೃದ್ಧ ಆಗಿತ್ತು. ಗಂಗರ ಕಾಲದಲ್ಲಿ ಕೆಲವೆಡೆ ಸ್ತ್ರೀಯರು ಅಧಿಕಾರಿಗಳು ಕೂಡ ಆಗಿದ್ದರು. ಸ್ವಂತವಾಗಿ ದಾನಗಳನ್ನು ಮಾಡ್ತಾಯಿದ್ರು. ಶ್ರವಣಬೆಳಗೊಳದ ಚಿಕ್ಕ ಬೆಟ್ಟದ ಮೇಲೆ ಚಂದ್ರಗುಪ್ತ ಬಸದಿ ಇದೆ. ಅದನ್ನು ಚಂದ್ರಗುಪ್ತ ಮೌರ್ಯ ಕಟ್ಟಿಸಿದನು. ಆದ್ದರಿಂದ ಆ ಒಂದು ಚಿಕ್ಕ ಬೆಟ್ಟಕ್ಕೆ ಚಂದ್ರಗಿರಿ ಅಂತೇಳಿ ಹೆಸರು ಬಂದಿದೆ. ದೊಡ್ಡ ಬೆಟ್ಟವನ್ನು ಇಂದ್ರಗಿರಿ ಅಂತ ಹೇಳಿ ಕರೆಯಲಾಗ್ತದೆ. ಇನ್ನು ಗುಳ್ಳಕಾಯಜ್ಜಿಯ ಕತೆ ಗೊತ್ತಿದೆಯಲ್ಲ ನಿಮಗೆ, ಅದನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ. ಯಾವುದಕ್ಕೆ ಸಂಬಂಧಪಟ್ಟದ್ದು ನೋಡಿ, ಚಾವುಂಡರಾಯನಿಗೆ ಶ್ರವಣಬೆಳಗೊಳ ಇದು ಯಾರ ಕಾಲದ್ದು ಅಂತ ಹೇಳಿ ನೆನಪಲ್ಲಿ ಇಟ್ಕೊಳ್ಳಿ. ಕರ್ನಾಟಕದಲ್ಲಿ ಕಾರ್ಕಳ ಅಂದರೆ ಉಡುಪಿ ಜಿಲ್ಲೆ ವೇಣೂರು, ಗೊಮ್ಮಟಗಿರಿ, ಬಸ್ತಿಹಳ್ಳಿ ಇತರೆಡೆ ಪ್ರಾಚೀನ ಗೊಮ್ಮಟ ವಿಗ್ರಹ ಇದೆ. ಧರ್ಮಸ್ಥಳದ ಗೊಮ್ಮಟ ವಿಗ್ರಹದ ಶಿಲ್ಪಿ ಕಾರ್ಕಳದ ರಂಜಾಳ ಗೋಪಾಲ ಶೆಣೈ. ಯಾರು? ಕಾರ್ಕಳದ ರಂಜಾಳ ಗೋಪಾಲ ಶೆಣೈ. ಇದರ ನೋಡಿ ಇಷ್ಟು ಕೂಡ ಕ್ವಶನ್ ಆನ್ಸರ್ಸ್ ಇದೆ. ಬಹಳ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲ, ಇವನ್ನೆಲ್ಲ ನೋಡ್ಕೊಳ್ಬೇಕು. ಮುಂದಿನ ಒಂದು ಟಾಪಿಕಲ್ಲಿ ನೋಡೋಣ. ಆತ್ಮೀಯರೇ, ಈಗಾಗಲೇ ನಮ್ಮ ಪ್ರಥಮ ಒಂದು ಏನು ಸೆಮಿಸ್ಟರ್ ಇದೆಯಲ್ಲ ಅದು ಇಲ್ಲಿಗೆ ಮುಕ್ತಾಯ ಆಯಿತು. ಇನ್ನು ಸಾಕಷ್ಟು ಕ್ವಶನ್ಸ್ ಆನ್ಸರನ್ನು ನಾವು ನೋಡೋಣ ಈ ಒಂದು ಪಾಠಗಳಿಗೆ ಸಂಬಂಧಪಟ್ಟ ಹಾಗೆ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.